ಕೂಡ್ಲಿಗಿ ಪಟ್ಟಣದ ತಾಲೂಕಾ ಕಚೇರಿಯಲ್ಲಿ ಶುಕ್ರವಾರ ಮಧ್ಯಾಹ್ನ 3 ಗಂಟೆಗೆ ಸಭೆಯಲ್ಲಿ ಸಂವಿಧಾನ ದಿನಾಚರಣೆ ದಿನಾಂಕ 26-11-2025ರಂದು ನಡೆಯುವ ಕುರಿತು ಪೂರ್ವಭಾವಿ ಸಭೆ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ವಿಕೆ ನೇತ್ರಾವತಿ ಮಾತನಾಡಿ, ಸಭೆಯಲ್ಲಿ ಎಲ್ಲ ಸರ್ಕಾರಿ ಶಾಲೆ-ಕಾಲೇಜುಗಳಲ್ಲಿ ಸಂವಿಧಾನ ಕುರಿತು ಪೂರ್ವ ಪೀಠಿಕೆ ಮಕ್ಕಳು ಓದಬೇಕು ಎಂದರು ಮತ್ತು ಎಲ್ಲ ಸಾರ್ವಜನಿಕರು, ಅಧಿಕಾರಿಗಳು ಭಾಗವಹಿಸಬೇಕು ಎಂದು ಹೇಳಿದರು. ಸಮಯ 9ರಿಂದ ಪ್ರಾರಂಭ ಮಾಡಬೇಕು ಮತ್ತು ಬಸವೇಶ್ವರ ಸರ್ಕಲ್ನಿಂದ ಅಂಬೇಡ್ಕರ್ ವೃತ್ತ, ಮದಕರಿ ಸರ್ಕಲ್ ಹತ್ತಿರ ಜಾಥಾ ಬರುತ್ತದೆ ಸಮಾಜ ಕಲ್ಯಾಣ ಅಧಿಕಾರಿ ಫಕೀರಪ್ಪ ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘದ ಮುಖಂಡ ಬಂಡೆ ರಾಘವೇಂದ್ರ ಮತ್ತು ಅಂಬೇಡ್ಕರ್ ಸಂಘದ ಅಧ್ಯಕ್ಷ ಕೃಷ್ಣಪ್ಪ ಈ ಸಂವಿಧಾನ ದಿನಾಚರಣೆಯಲ್ಲಿ ಎಲ್ಲ ಸಮಾಜದ ಮುಖಂಡರನ್ನು ಆಹ್ವಾನಿಸಬೇಕು ಎಂದು ತಹಶೀಲ್ದಾರರಿಗೆ ಹೇಳಿದರು. ಮಾಜಿ ಸೈನಿಕ ಕಾಟೇರ್ ರಮೇಶ್ ಮಾತನಾಡಿ, ಮಾಜಿ ಸೈನಿಕರಿಗೆ ಕೆಲವೊಂದು ರಾಷ್ಟ್ರೀಯ ಹಬ್ಬಗಳಲ್ಲಿ ಮತ್ತು ಸಂವಿಧಾನ ದಿನಾಚರಣೆ ಆಗಲಿ ಯಾವುದೇ ನಿಮ್ಮ ಇಲಾಖೆಯಲ್ಲಿ ಜರುಗುವ ಕಾರ್ಯಕ್ರಮದಲ್ಲಿ ಆಹ್ವಾನ ನೀಡದೆ ನಮ್ಮನ್ನು ನಿರ್ಲಕ್ಷಿಸುತ್ತಿದ್ದೀರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ತಹಶೀಲ್ದಾರರಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಫಕೀರಪ್ಪರವರಿಗೆ ಮಾಜಿ ಸೈನಿಕರನ್ನು ನಿರ್ಲಕ್ಷಿಸಬೇಡಿ ಎಂದು ಹೇಳಿದರು. ಈ ಪೂರ್ವಭಾವಿ ಸಭೆಯಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ದಾದಾಪೀರ್ ಯಾದವ್, ಸಮಾಜ ಮುಖಂಡ ಚಿತ್ತಪ್ಪ ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳು ಕಡಿಮೆ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
26-11-2025ರಂದು ನಡೆಯುವಂಥ ಈ ಒಂದು ದಿನಾಚರಣೆಯ ಈ ಒಂದು ಪೂರ್ವಭಾವಿ ಸಭೆಗೆ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಪೂರ್ವಭಾವಿ ಸಭೆಗೆ ಆಗಮಿಸಿದಂಥ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಗೂ ಮತ್ತು ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೂ ಸ್ವಾಗತವನ್ನು ಕೋರ್ತಾ, ಪ್ರತಿ ವರ್ಷದಂತೆ ಅಂದರೆ ನಾವು ಪ್ರತಿ ವರ್ಷ 26-11-2025ರಂದು ದೇಶಾದ್ಯಂತ ಹಾಗೂ ರಾಜ್ಯದ ಕೇಂದ್ರ ಸ್ಥಾನ ಮತ್ತು ಜಿಲ್ಲೆಯ ಕೇಂದ್ರ ಸ್ಥಾನ ಹಾಗೂ ತಾಲೂಕಿನ ಕೇಂದ್ರ ಸ್ಥಾನದಲ್ಲಿ ಸಂವಿಧಾನ ದಿನಾಚರಣೆಯನ್ನ ನಾವು ಅರ್ಥಪೂರ್ಣವಾಗಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಸರ್ಕಾರ ನಮಗೆ ದಿನಾಂಕ 19ರಂದು, ಅಂದರೆ ನಿನ್ನಿಂದ ಮೊನ್ನೆ ನಮಗೆ ಒಂದು ಸುತ್ತೋಲೆಯನ್ನು ಹಾಕಿದೆ. ಈ ಕುರಿತು ಎಲ್ಲ ಕೇಂದ್ರ ಸ್ಥಾನಗಳಲ್ಲಿ ತಾವು ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿ ಅಂತಂದೇಳಿ. ಆ ನಿಟ್ಟಿನಲ್ಲಿ ನಾವು ಕಳೆದ ಬಾರಿ ಪ್ರಜಾಪ್ರಭುತ್ವ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಬಸವೇಶ್ವರ ಸರ್ಕಲ್ನಿಂದ ಮೇಡಮ್ ಅಲ್ಲಿಂದ ಸ್ಟೇಟ್ ಆಗಿ ಜಾಥಾ ಮಾಡಿಬಿಟ್ಟು ಅಂಬೇಡ್ಕರ್ ಸರ್ಕಲ್ನಲ್ಲಿ ಸೇರಿ ಅಲ್ಲಿ ಅಂಬೇಡ್ಕರ್ ಅವರಿಗೆ ಫೋಟೋಕ್ಕೆ ಮಾಲಾರ್ಪಣೆ ಮಾಡಿಬಿಟ್ಟು ಪುಷ್ಪಾರ್ಚನೆ ಮಾಡಿ ಅನಂತರ ಅಲ್ಲಿ ಪೀಠಿಕೆಯನ್ನ ಓದಿ ತದನಂತರ ಅಲ್ಲಿಂದ ಮತ್ತೆ ಮೆರವಣಿಗೆ ಸ್ಟಾರ್ಟ್, ಇದು ಜಾಥಾ ಪೋಸ್ಟ್ ಆಫೀಸ್ ಮುಂದ್ಗಡೆಯಿಂದ ಆಂಜನೇಯ ದೇವಸ್ಥಾನದಿಂದ ಇಲ್ಲಿ ಮದಕರಿ ಸರ್ಕಲ್ ಬಂದು ಮತ್ತೆ ಅಲ್ಲಿ ಪೀಠಿಕೆ ಓದ್ಬಿಟ್ಟು ಅನಂತರ ಸಂವಿಧಾನದ ಬಗ್ಗೆ ಭಾಷಣ ಮಾಡ್ತಾರೆ. ಯಾರು ಹಿರಿಯರು ಇರ್ತಾರೆ,
ಸಂವಿಧಾನದ ಬಗ್ಗೆ ಮಾತಾಡ್ತಾರೆ.
ಮಾತಾಡ್ತಾರೆ. ಅಲ್ಲಿಂದ ಮತ್ತೆ ವಿದ್ಯಾರ್ಥಿಗಳು, ಅಂದ್ರೆ ಲಾಸ್ಟ್ ಟೈಮ್ ಅಂದ್ರೆ ಸೈಕಲ್ ಜಾಥಾ ಇತ್ತು ಸರ್. ಆ್ಯಕ್ಚುಲಿ ಸೈಕಲ್ ಜಾಥಾ ಅಷ್ಟೊಂದು ಬರಲಿಲ್ಲ ಜನರು. ಈ ಸರಿ ವಿದ್ಯಾರ್ಥಿಗಳು ಮೂಲಕ ಒಂದು ಬಾರಿ ವಾಕ್ ಜಾಥಾ ಮಾಡೋದು. ಅದು ಏನಿದೆ ಅಂದರೆ ನಮ್ಮ ಇಲಾಖೆಯಿಂದನೇ ನೇರವಾಗಿ ಅಲ್ಲಿ ರಾಷ್ಟ್ರೀಯ ಬಾವುಟಗಳನ್ನು ಮತ್ತು ಸಂವಿಧಾನ ಓದು ಪುಸ್ತಕಗಳನ್ನು ಸಪ್ಲೈ ಮಾಡ್ತಿದ್ದಾರೆ. ಅಂದರೆ ಸಂವಿಧಾನ ಜಾಥಾದಲ್ಲಿ ಭಾಗವಹಿಸುವಂಥ ಮಕ್ಕಳಿಗೆ ಸಂವಿಧಾನ ಪುಸ್ತಕವನ್ನು ಹಿಡಿದು ಅವರು ಜಾಥಾವನ್ನು ಮಾಡಬೇಕಂತ ಹೇಳಿ, ಅನಂತರ ಈ ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ಸ್ಲೋಗನ್ಗಳನ್ನು ಈ ಪ್ಲೇ ಕಾರ್ಡ್ ಸೆಟ್ ಮಾಡಿಸ್ಬಿಟ್ಟು ವಿದ್ಯಾರ್ಥಿಗಳಿಗೆ ಕೊಡೋದು, ಕಾರ್ಡ್ ಹೋರ್ಡಿಂಗ್ ಅದು ಆ ಟೈಪ್ ಮಾಡ್ಸಕ್ಕೆ ಹೇಳಿದ್ವಿ.
ಫ್ಲಾಗ್ ಹೋರ್ಡಿಂಗ್, ಕಾರ್ಡ್ ಹೋರ್ಡಿಂಗ್ ಇಟ್ಕೊಂಡು
ಆ ಟೈಪ್ ಮಾಡಿ ಪ್ರಚಾರ ಮಾಡಿ ಅದ್ರ ಬಗ್ಗೆ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡುವಂತ ಡೈರೆಕ್ಷನ್ ಮಾಡಿದ್ವಿ. ಈಗ ತಾವು ತಹಸೀಲ್ದಾರ್ ಮೇಡಮ್ ಅವರು ಈ ಕುರಿತು ಒಂದು ಮಾರ್ಗದರ್ಶನ ನೀಡಬೇಕಂತಂದೇ ಕೇಳ್ಕೊಳ್ತಾ ಇದ್ದೀನಿ.
ಈಗ ಅಷ್ಟು
ಮಾಡಿದ್ರು ಮೇಡಮ್ ಅಷ್ಟೇ.
ಅಂದ್ರೆ ಅಲ್ಲಿ ಪಬ್ಲಿಕ್ ಜಾಸ್ತಿ ಆಗಿರ್ತದೆ ಸರ್ ಅಲ್ಲಿ. ಇಲ್ಲಿಗಂತೂ ಅಲ್ಲಿ ಜಾಸ್ತಿ ಎಷ್ಟು ಜನ ಇರ್ತಾರೋ ಇರ್ಲಿ ಬಿಡ್ರಿ, ಇಲ್ಲೇ ಮಾಡೋದು.
ಬಟ್ ಇದು ಕರೆಕ್ಟ್ ತಾವು ಹೇಳೋದು.
ಒಂದು ಕೆಲಸ ಮಾಡಿ ಫಕೀರಪ್ಪ, ಒಂದು ಮೈಕು, ಒಂದು ಸ್ಪೀಕರ್ ನೀಟಾಗಿ ಅರೇಂಜ್
ಅಲ್ಲಿ ಮೈ
ಅಣ್ಣ, ಏನು ಅಣ್ಣ?
ಮಾಡಿಸಿ.
ನೀವು ಎಲ್ಲಿ
ಅಲ್ಲ, ಇಲ್ಲಿ ಅಂಬೇಡ್ಕರ್ ಸರ್ಕಲ್ಲೇ ಚೆನ್ನಾಗಿರುತ್ತಂತ ನನ್ನ ಅಭಿಪ್ರಾಯ.
ಲಾಸ್ಟ್ ಸೇರೋದು ಇಲ್ಲೇ ಸೇರಿ ಮಾಡ್ಬಿಡೋಣ ಅಂತ.
ಯಾಕಂದ್ರೆ ಏನ್ ಕೃಷ್ಣಪ್ಪ, ಅಂಬೇಡ್ಕರ್ ಸರ್ಕಲ್ಲೇ ಅರ್ಥಪೂರ್ಣವಾಗಿರುತ್ತೆ ಅನ್ನೋದು ಮೇಡಮ್ ಅವರು ಅದನ್ನೇ ಅವರು ಪ್ರಸ್ತಾಪ ಮಾಡಿದ್ದು ಅದೇ ಇತ್ತು ಅವ್ರದ್ದು.
ಹಾಂ, ಹ್ಞೂ, ಅದೇ. ಎಸ್. ಅಲ್ಲೇ ಇಲ್ಲಿ.
ಇಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ.
ಈ ಫೋಟೋಗೆಲ್ಲ ಹಾರ ಹಾಕಿ ಮತ್ತೆ ಅಲ್ಲೋಗಿ ಓದೋದು ಏನು ಅಂತ ಹೇಳಿ ಇಲ್ಲಿ ಅರ್ಧ ಜನ ಡಿಸ್ಪರ್ಸ್ ಆಗ್ಬಿಡ್ತಾರೆ.
ಹಾಂ, ಅದು ಇಲ್ಲ ಅಲ್ಲೇ.
ನಾವು ಫೋಟೋ ಹಾರ ಹಾಕಿದ ತಕ್ಷಣ ಈಗ ನಮ್ಮ ಸ್ಟೂಡೆಂಟ್ಸ್ ಬರ್ತಾರೆ. ಬಟ್ ಇಲ್ಲಿ ಅಂದ್ರೆ ಜನನ ಮುಂಚೆನೆ ಅನೌನ್ಸ್ ಮಾಡಿಸಿ ನೀವು, ಅದು ನನಗೆ ಅನೌನ್ಸ್ ಮಾಡಿಸಿ, ಜನ ಸೇರ್ಬೇಕು. ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಅಲ್ಲಿಂದ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ನಾವು ಜಾತಾನ?
ಟೈಮಿಂಗ್ ಒಂದು ಸ್ವಲ್ಪ ಹೇಳ್ಬೇಕು ಸರ್.
ಜಾತಾ ಅಲ್ಲ, ಬೇರೆ ತಾಲೂಕಲ್ಲಿ ಏನ್ ಟೈಮಿಂಗ್ ಇದೆ ಅದೇ.
10 ಗಂಟೆಗೆ ಕೊಟ್ಟಿದ್ದಾರೆ ಮೇಡಮ್.
ಎಷ್ಟು ಬೇಗ ಮಾಡೋಣ, ಬಿಸಿಲು ಬೇರೆ ಇರುತ್ತೆ, ಬೇಗ ಮಾಡೋಣ.
9:30ಕ್ಕೆ
9:30ಕ್ಕೆ ಸ್ಟಾರ್ಟ್ ಮಾಡೋಣ. ನನ್ನ ಪ್ರಕಾರ 10, 10:15ಗೆ ಇಲ್ಲಿಗೆ ಬರ್ತೀವಿ ನಾವು.
ಮೀಟಿಂಗಲ್ಲಿ ಹಾಂ,
10 ಗಂಟೆಗೆ ಇಲ್ಲಿ ಓದ್ ಇದಿರುತ್ತೆ, ಪ್ರಿಯಾಂಬಲ್ ಓದೋದು ಅಂತ. ಎಲ್ಲ ನಾಗರಿಕರು, ಎಲ್ಲ ಸೇವಾ ಸಂಸ್ಥೆಗಳು ಏನಿದಾವೆ, ಎಲ್ಲ NGOs ಎಲ್ಲರೂ ಕಡ್ಡಾಯವಾಗಿ ಭಾಗವಹಿಸ್ಬೇಕು. ಕಡ್ಡಾಯ ನಮ್ಮ ಆಫೀಸರ್ಸ್ಗೆಲ್ಲ ಕಡ್ಡಾಯ, ಬಟ್ ಜನಕ್ಕೆ ಜಾಸ್ತಿ ಜನಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ ಹೇಳಿ ಸ್ವಲ್ಪ ರೀಚ್ ಮಾಡಿಸಿ.
ರೀಚ್ ಆಗ್ಬೇಕು.
ಅಟ್ಲೀಸ್ಟ್ ಅವತ್ತು ಒಂದಿನಾದ್ರೂ ಪ್ರಿಯಾಂಬಲ್ ಓದಿ ನೆನ್ಸ್ಕೊಳ್ಳಿ ಎಲ್ಲರೂ.
ನೀವು ಸ್ವಲ್ಪ ಮೈಕ್ನಲ್ಲಿ ಇದು ಮಾಡಿ ಅನೌನ್ಸ್ ಮಾಡಿ ಸರ್.
ಮಾಡಿ ಸರ್.
ಆಮೇಲೆ ಮೇಡಮ್ ಏನಂದರೆ, ಪಬ್ಲಿಕ್ಗೆ ಎಲ್ಲ ಒಂದು ಕಡೆ ಅದು ಕರೆಕ್ಟೇ. ಬಟ್ ಎಂಟೈರ್ ಇಲಾಖೆಯಲ್ಲಿ ಇರ್ತಕ್ಕಂಥವ್ರಿಗೆ ಪ್ರಿಯಂಬಲ್ ಗೊತ್ತಿಲ್ಲ. ಅವ್ರಿಗೆ ಗೊತ್ತು ಮಾಡಂಗೆ ಸ್ವಲ್ಪ ಅವ್ರು ಅಟೆಂಡ್ ಆಗಕ್ಕೆ ಹೇಳ್ಬೇಕು.
ಅಲ್ಲ, ಅದು ನಾನು ಮಾಡಿಸ್ತೀನಿ, ಅದು ನಾನು ಮಾಡಿಸ್ತೀನಿ.
ಎಲ್ಲರೂ ಒಬ್ಬೊಬ್ರು ಇರೋದೇ ಇಲ್ಲ, ಯಾರು ಇರೋದಿಲ್ಲ. ತಹಸೀಲ್ದಾರ್ ಅಂದ್ರೆ ತಹಸೀಲ್ದಾರ್ ಇರ್ತಾರೆ ಅಷ್ಟೇ.
ಹಲೋ,
ಏ DYC sir, DYC sir, ಯುವ ಸಾಹೇಬ್ರು, DYC sir ಎಲ್ಲರೂ.
ಹಾ,
ಸರ್ ಅವ್ರು ಇರ್ತಾರೆ ಸರ್, ಅವ್ರ ಸ್ಟಾಫ್ ಇರ್ಬೇಕಲ್ಲ.
ಹಾಂ,
ಯಾವಾಗ ಮಾಡಿದ್ದಾರೆ?
ತಾಲೂಕು ಆಡಳಿತ ಅಂದ್ರೆ ಅವಾಗ ನೋಡ್ಕೊಂಡು ಬರ್ತಾರೆ.
ಅಲ್ಲ, ಈಗ ಲಾಸ್ಟ್ ಟೈಮ್ ಅಲ್ಲಿ ಮಾಡಿದ್ರಲ್ಲ ಕಾಲೇಜ್ ಗ್ರೌಂಡಲ್ಲಿ, ಆ ಥರ ಮಾಡ್ಬೇಕಲ್ವಾ?
ಮಾತಾಡ್ತೀನಿ. ನಾನು ಬಂದಾಗಿಂದ ಅದ್ರ ಬೇಸಿಸ್ ಮೇಲೆ ಬರ್ತಾ ಇದ್ದೀನಿ.
ಅಲ್ಲಿಂದ ಸ್ಟಾರ್ಟ್ ಮಾಡೋದು.
ಎಲ್ಲಿಂದ?
ಹಾಂ, ಬಸವೇಶ್ವರ ಸರ್ಕಲಿಂದ.
ಅಫಿಡವಿಟ್ ನಂಬರ್ ಹಾಕೋದು NOC ನಾನು ಹೇಗೆ ತಗೋತಾರೆ ನಮ್ಮ ಇದರಲ್ಲಿ ಅಲಭ್ಯ
ಬಸವೇಶ್ವರ ಸರ್ಕಲ್.
ಜಾತ ಜಾತ ಡಿಗ್ರಿ ಕಾಲೇಜ್ ಇದೆಯಲ್ಲ,
ಬರ್ತ್ ಅಂಡ್ ಡೆತ್ ಅಲ್ಲಿ ಅಲಭ್ಯ ಪ್ರಮಾಣ ಪತ್ರ ತಗೋತಾರೆ.
ಹಾಂ ಹಾಂ,
ಅಲಭ್ಯ ಪ್ರಮಾಣ ಪತ್ರದ ಮೇಲೆ ಮೂವ್ ಮಾಡ್ತಾರೆ.
ಅಲ್ಲಿಂದ ಸ್ಟಾರ್ಟ್ ಮಾಡೋದು.
ಅಲ್ಲ, ಜಾತ್ರೆ ಆಗಲಿ ಸರ್.
ಹೌದು ಹೌದು, ಅದೇ ನಂಬರ್ ಮೇಲೆ ಮೂವ್ ಮಾಡ್ತಾರೆ.
ಈಗ ಹೋದ ಸರಿ ಲಾಸ್ಟ್ ಟೈಮು.
ಬಸವೇಶ್ವರ ಸರ್ಕಲ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ.
ಪ್ರೊಸೀಡಿಂಗ್ ಆಗಿ ಎಲ್ಲ ತಾಲೂಕು ಲೆವೆಲ್ ಆಫೀಸರ್ಸು ಅಲಾಂಗ್ ವಿತ್ ಸಿಬ್ಬಂದಿಗಳು.
ಮತ್ತೆ ವಿದ್ಯಾರ್ಥಿಗಳು ಭಾಗವಹಿಸಬೇಕು. ಬಿಒರಿಗೆ ಸ್ವಲ್ಪ ಇದು ಮಾಡಿ ಒಂದು minimum degree ಮತ್ತು PUC.
ಇವರಿಗೆ degree college students they should come.
ಇವರೇ ಬಂದಿಲ್ಲಲ್ಲ.
ಅವತ್ತು ಬರಬೇಕು.
ಬಿ ಅವ್ರು ಬಂದಿರಾ?
ಇಲ್ಲಿ ಅವ್ರ ಎಕ್ಸಾಮ್ ಡ್ಯೂಟಿ.
ಎಕ್ಸಾಮ್ ಬಿಟ್ಟಿದ್ರು. ಹಾಂ.
ನೋಡಿ, ಯಾವ ಮಕ್ಕಳನ್ನ ಕರೆಸ್ತೀರಾ ಒಂದ್ ಸ್ವಲ್ಪ.
Local
high school ಮಕ್ಕಳ.
ಹೈಸ್ಕೂಲ್ ಮಕ್ಕಳನ್ನ ಕರೆಸಿ. 1 to 7 high school, PUC.
high school, college.
High school, PU college.
ಮತ್ತೆ PUC ಯಾರು ಬಂದಿದ್ದೀರಾ?
ಇವರು ಪ್ರಿನ್ಸಿಪಾಲ್.
ಅವ್ರು ಬೆಳಿಗ್ಗೆ ಬಂದು ಹೋದ್ರಂತೆ.
ಡಿಪ್ಲೊಮಾ ಕಾಲೇಜಸ್ ಸ್ವಲ್ಪ ಡೈರೆಕ್ಷನ್ ಮಾಡಿ ಅವ್ರಿಗೆ.
ಡಿಪ್ಲೊಮೊ ಹುಡುಗರು ಅಲ್ಲಿಂದ ಇಲ್ಲಿ
ದೂರ.
ತುಂಬ ಲಾಂಗ್ ಆಗುತ್ತೆ.
ಕರ್ಕೊಂಬರೋದು ಹೇಳಿರ. ಆ ರೋಡ್ನಿಂದ ಇಲ್ಲಿಗೆ ಬರೋ ರೀಚ್ ಮಾಡಿಸೋಷ್ಟೊತ್ತಿಗೆ ನಮ್ದು ಇವೆಂಟ್ ಮುಗ್ದೋಗಿರುತ್ತೆ.
ಹೌದು, ದೂರ ಆಗುತ್ತೆ, ದೂರ ಆಗುತ್ತೆ.
ಬೇಡ. ಹೈಸ್ಕೂಲು ಗೌರ್ಮೆಂಟ್ ಜ್ಞಾನ ಭಾರತಿ ಯಾಕ್ರಿ?
ಇಲ್ಲೇ ಲೋಕಲ್ ಇರೋಂಥ
ನಮ್ದು ಗೌರ್ಮೆಂಟ್ ಅವ್ರನ್ನ ಕರ್ಸೋಣ ಬಿಡ್ರಿ. ನೀವೇ ಯಾಕೆ ಜ್ಞಾನ ಭಾರತಿ ಅಂತ ನಾವು
ಅಲ್ಲ,
ಹೈಸ್ಕೂಲ್
ಕ್ರೌಡ್ ಜಾಸ್ತಿ ಆಗುತ್ತೆ, ಕ್ರೌಡ್ ಜಾಸ್ತಿ ಇದ್ರೆ.
ಡೈವರ್ಟ್
ಇಲ್ರಿ, ಅಂಥವ್ರನ್ನ ಈಗ ಜ್ಞಾನ ಭಾರತಿ ಅವ್ರನ್ನ ಕರೆಸಿದ್ರೆ ಅಂಥವ್ರಿಗೆ ಗೊತ್ತಾಗ್ಲಿ ಅಂತ.
ಹೈಸ್ಕೂಲಲ್ಲಿ ಒಂದು 250 300 ಮಕ್ಕಳಾದ್ರೆ ಒಂದು
ಏನು?
ಕೆಲವರು ಏನು ಕಾರ್ಯಕ್ರಮ ಸರ್ಕಾರದಿಂದ ನಿಯೋಜನೆ ಮಾಡ್ತಿದೆಯಲ್ಲ, ಈಗ ಪ್ರೈವೇಟ್ ಕಾಲೇಜ್ ಸಂಸ್ಥೆಗಳನ್ನ ಅವ್ರು ಕರೆಸಿದ್ರೆ ಅವ್ರಿಗೂ ಒಂದು ಸ್ವಲ್ಪ.
ಅಲ್ಲ, ನಾನು ಎಲ್ಲ ಸಂಘ ಸಂಸ್ಥೆಗಳಿಗೂ ನಾವು ಲೆಟರ್ ಹಾಕ್ಬಿಡ್ತೀವಿ. BO through ಹಾಕ್ತಾರೆ. ನಮ್ಮಲ್ಲಿ ಏನ್ ಆಚರಣೆ ಆಗ್ತದೆ?
ಇಲ್ಲ ಮೇಡಮ್, ನಾನೇನು ಹೇಳಿದೆ ಅಂದರೆ, ಈ ಜ್ಞಾನ ಭಾರತಿ ಯಾರೋ ಇಲ್ಲಿ ಪ್ರಸ್ತಾಪ ಮಾಡಿದಾರಲ್ಲ.
ಅಲ್ಲ, ಹೈಸ್ಕೂಲಲ್ಲಿ
ಅವ್ರೇನ್ ಹೇಳ್ತಿದ್ದಾರೆ, ಅಲ್ಲಿ ಆದ್ರೆ ಮಕ್ಳು ಇರ್ತಾರೆ, ಅವ್ರನ್ನ ಸೇರ್ಸ್ಕೊಳ್ಳಿ ಅಂತ. ನಾನ್ ನಮ್ಮಲ್ಲೂ ಮಕ್ಳಿದ್ದಾರೆ, ನಮ್ಮ ಸರ್ಕಾರದ ಸ್ಕೂಲ್ ಮಕ್ಳು ಸೇರ್ಸ್ಕೊಳ್ಳೋಣ.
ಎಲ್ಲಿ ಎಲ್ಲಿ ಇದ್ದಾರೆ ಮೇಡಮ್? ಸರ್ಕಾರಿ ಶಾಲೆಗಳು ಮುಚ್ಚೋಗೋ ಪರಿಸ್ಥಿತಿ ಬಂದೈತೆ.
ಅದನ್ ಬಿಡ್ರಿ, ಅದನ್ ಬಿಡ್ರಿ.
ಹೆಂಗಂದ್ರೆ ಬರೇ
ಈಗ I am telling high school, degree, PUC ಎಲ್ಲಾ ಮಕ್ಕಳು ಕರ್ಸಿ ಅಂತ ಹೇಳ್ತಿದ್ದೀನಿ. ಕ್ರೌಡ್ ಆಗುತ್ತೆ, ಸೇರ್ಸ್ಕೊಳ್ಳೋಣ.
ಈಗ ಅದು ಬಿಒರಿಗೆ ಇನ್ಸ್ಟ್ರಕ್ಷನ್ ಮಾಡ್ತೀವಿ ಸರ್.
High school, ಕಂಪ್ಲೀಟ್ ಹೈಸ್ಕೂಲು, ಆಮೇಲೆ ಕಂಪ್ಲೀಟ್ ಡಿಗ್ರಿ ಎಲ್ಲ ಕ್ಲಾಸಸ್ಸು, PUC.
high school ಅಂದ್ರೆ 9ನೇ ಕ್ಲಾಸ್ ಮೇಲೆ ಇರೋ ಮಕ್ಕಳು.
ನಮ್ದು ಜೂನಿಯರ್ ಕಾಲೇಜ್. ಜೂನಿಯರ್ ಕಾಲೇಜ್ ಬಂದ್ಬಿಟ್ರೆ 1000 ಇದೆ ಸ್ಟ್ರೆಂತ್. ಒಂದು 500-600 ಬಂದ್ರು ಸಾಕು ನಮಗೆ ನಮ್ಮ ಮಕ್ಳು. ಅಲ್ಲ, ಆಮೇಲೆ ಸ್ಕೂಲಲ್ಲಿ ಕೂಡ ಎಲ್ಲ ಸ್ಕೂಲಲ್ಲಿ ಅವತ್ತು ಸಂವಿಧಾನ ಪೀಠಿಕೆ ಓದೋದಾಗ್ಲಿ, ಪ್ರೊಸೀಡಿಂಗ್ ಹಾಕಿ ಎಲ್ಲ ಪಂಚಾಯತ್ ಆಫೀಸಲ್ಲೂ ಆಗಬೇಕು.
ಹೌದು.
ನಮ್ಮ ಯೂಶಲಿ ಇಲ್ಲಿ ಬಂದಿಲ್ಲ, ಗ್ರಾಮ ಪಂಚಾಯತಿ ಸಿಬ್ಬಂದಿ PDOs ಬರಲಿಲ್ಲ ಅಂದ್ರೆ ಅಲ್ಲಲ್ಲಿ ಆಗಬೇಕು.
ಹೌದು.
ಎಲ್ಲ ಎಲ್ಲ ನಮ್ಮ ಆಫೀಸಲ್ಲೂ ಸಂವಿಧಾನ ಪೀಠಿಕೆ ಓದೋ ಕೆಲಸ ಆಗುತ್ತೆ.
ಎಲ್ಲ ಗ್ರಾಮ ಪಂಚಾಯತಿ ಇದು ಹಾಕ್ಬಿಡಿ ಸರ್ ನೀವು ಒಂದು.
ನಾ ಹಾಕಿಸ್ತೀನಿ ಬಿಡಿ, ನಾನು ಹಾಕಿಸ್ತೀನಿ. ಇಒ ಅವರು ಡೈರೆಕ್ಷನ್ ಕೊಡ್ತಾರೆ ಅವ್ರಿಗೆ.
ಇಲ್ಲಿ ಮುಂದೆ ಎಲ್ಲ ಸ್ವಲ್ಪ ವೆಕೇಟ್ ಮಾಡಿಸಿ, ಇಲ್ಲಿ ಆ ಕಡೆ ಡೈವರ್ಟ್ ಮಾಡಿ, ಶಾಮಿಯಾನ ಏನಾದ್ರು ಹಾಕಿ, ಮೈಕು ಇವೆಲ್ಲ.
ಸರ್, ಶಾಮಿಯಾನ ಹಾಕ್ಬೋದು ಸರ್, ರೋಡ್ ಇದೆ ಮತ್ತೆ ಮತ್ತೆ ಫುಲ್ ಜಾಮ್ ಆಗುತ್ತೆ.
ಶಾಮಿಯಾನ ಬೇಡ, ಶಾಮಿಯಾನ ಅಬ್ಬಾ ಜನರು.
ಪುಷ್ಪಾರ್ಚನೆ ಹಾಕಿ ಇಲ್ಲಿ ಪೀಠಿಕೆ ತಗೊಂಡ್ಬಿಟ್ಟು ನಂತರ ಮತ್ತೆ ಮೆರವಣಿಗೆ ಜಾಥಾ ಮೂಲಕ ಬಂದು ಮಧ್ಯ ಸರ್ಕಲ್ ಎಂಡ್ ಮಾಡಿ ಅಲ್ಲಿ ಸಂವಿಧಾನದ ಕುರಿತು ಮಾತಾಡಿ ಅಲ್ಲಿ ಒಂದು ಮತ್ತೆ ಪೀಠಿಕೆ ಓದಿಬಿಟ್ಟು.
ಪೀಠಿಕೆ ಎಲ್ಲರ ಹತ್ರ ಓದ್ಬೇಕಾ ಈಗ?
ಹೌದು ಮೇಡಮ್.
ಅಂಬೇಡ್ಕರ್ ಸರ್ಕಲ್ ಅಲ್ಲೇ ಓದ್ಬೇಕು.
ಹಾಂ, ಅದು ಆ್ಯಕ್ಚುಲಿ ಅಲ್ಲಿ ಸ್ಟಾರ್ಟಿಂಗ್ ಹೋಗ್ತೀವಿ ಮೇಡಮ್. ಬಟ್ ಇಲ್ಲಿ ಸರ್ಕಲ್ ಇಲ್ಲಿ ಇರೋದ್ರಿಂದ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ನಿಯರೆಸ್ಟ್ ಆಗಿರುತ್ತೆ ಅಂತ ಹೇಳಿ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಲಾಸ್ಟ್ ಟೈಮ್.
ತಡಿ ಮೇಡಮ್, ಕುಂದ್ರಮ್ಮ, ಆಮೇಲೆ ಜಾಯಿನ್ ಮಾಡ್ಸೋಣ.
ಏನ್ ಮಾಡೋದು ಈಗ? ಎರಡೆರಡು ಹತ್ರ ಪೀಠಿಕೆ ಒಂದ್ ಹತ್ರನೇ ಕ್ರೌಡ್ ಗ್ಯಾದರ್ ಆಗಿ ಓದಿಸ್ಬೇಕು.
ಅಂದರೆ ಈಗ.
ಡಿಸಿಪ್ಲೈನ್ ಆಗಿ ಮಕ್ಕಳು ಬಿಹೇವ್ ಮಾಡಬೇಕು. ಅದನ್ನ I finding ಸ್ವಲ್ಪ ಅದ್ರಲ್ಲಿ ಸಮಸ್ಯೆ ಆಗ್ತಿದೆ. ಎಲ್ಲೋ ಬರ್ತಾರೆ, ಎಲ್ಲೋ ತಪ್ಪಿಸ್ಕೋತಾರೆ. ಕರೆಕ್ಟ್ ಮುಖ್ಯ ಭಾಷಣಕರು ಮಾತಾಡುವಾಗ ಎದ್ದು ಹೋಗ್ತಿರ್ತಾರೆ. ಅವ್ರಿಗೆ ಏನ್ ಕುಡಿಯೋ ನೀರಿನ ವ್ಯವಸ್ಥೆ, ಅವ್ರಿಗೆ ಮಕ್ಳಿಗೆ ಏನ್ ಬೇಕು ಅಂತ ಅನ್ಸುತ್ತೆ, should talk to them. ಸ್ವಲ್ಪ ನಮಗೆ ORS powder, THO ಒಂದು ಲೆಟರ್ ಹಾಕಿ.
ಇಲ್ಲ, ಇದು ಬಿಸ್ಕೆಟ್ ವ್ಯವಸ್ಥೆ ಮಾಡಿ.
ಬಿಸ್ಕೆಟ್ ವ್ಯವಸ್ಥೆ ಮಾಡಿ. ಸೊ ORS powder ಕೂಡ ಒಂದು ಸ್ವಲ್ಪ ಶಾರ್ಟ್ ಡಿಸ್ಟೆನ್ಸ್ ಆದ್ರೂ ಕೂಡ we should be ready.
Okay.
Disciplined ಆಗಿರ್ಬೇಕು ನೋಡಿ ಮಕ್ಳು, ಹೇಳ್ತಿದ್ದೆ ನಾನು.
ಸ್ವಲ್ಪ ಕೈ.